ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ. ಓಕೆ, ಇವತ್ತು ನಮ್ಮ ಜೊತೆ ಇದ್ದಾರೆ ವಿಶೇಷವಾದಂತಹ ಅತಿಥಿ. ಇವರು ಡಿ ಬಾಸ್ ಅವರ ಅಪ್ಪಟ ಅಭಿಮಾನಿ. ಆ, ಮತ್ತೆ ಇವರು ಡಿಯರ್ ಡ್ಯಾಡಿ ಅನ್ನೋ ಮೂಲಕ ಆ, ಕರ್ನಾಟಕಕ್ಕೆ ಡ್ಯಾಡಿ ಆಗೋದಕ್ಕೆ ಬರ್ತಾ ಇದ್ದಾರಾ, ಡ್ಯಾಡಿ ಮಗ ಆಗೋದಕ್ಕೆ ಬರ್ತಾ ಇದ್ದಾರಾ? ಸೊ ಎಲ್ಲಾನು ತಿಳ್ಕೊಂತ ಹೋಗೋಣ. ಹಾಗೆ ಇನ್ನು ಆ, ಅಂದ್ರೆ ಅನೇಕ ಸಿನಿಮಾಗಳು ಅವ್ರಿಗೆ ಲೈನಲ್ಲಿದೆ. ಸೊ ಅದ್ರ ಬಗ್ಗೆನೂ ಕೂಡ ಮಾತಾಡಿಸ್ತಾ ಹೋಗೋಣ. ಮತ್ತೆ ಇನ್ನೇನು ಕೆಲವೇ ದಿನಗಳಷ್ಟೇ ಬಾಕಿ ಇದೆ ಡಿ ಬಾಸ್ ಅವರ ಬರ್ಡೇ. ಸೊ ಅದ್ರ ಬಗ್ಗೆನೂ ಕೆಲವು ವಿಚಾರಗಳನ್ನ ತಿಳ್ಕೊಂತ ಹೋಗೋಣ. ಅದ್ರ ಜೊತೆಗೆ ಬಿಗ್ ಬಾಸಿನ ಸ್ವಲ್ಪ ಮಾತುಕತೆ ಇದೆ, ಅದರದ್ದು ಮಾತಾಡ್ತಾ ಹೋಗೋಣ. ಓಕೆ, ವರ್ಧನ್ ಅವರೇ ನಮಸ್ತೆ.
ನಮಸ್ತೆ ಸರ್. ಮೊದಲನೇದಾಗಿ ನನ್ನ ತಾಯಿ ಹಾಗೆ ಆ ಸ್ಥಾನ ತುಂಬಿರುವಂಥ ದರ್ಶನ್ ಸರ್ ಅವರಿಬ್ಬರು ನೆನೆಸ್ಕೊಂಡು ನನ್ನ ಮಾತನ್ನ ಶುರು ಮಾಡ್ತೀನಿ.
ವಾವ್,
ಎಲ್ರಿಗೂ ನಮಸ್ತೆ and advance happy birthday to you D boss.
Super super. First ಅದೇ ಬಂದ್ಬಿಡ್ತು. ಹ, ಹೇಳಿ ಸರ್, ಡಿಯರ್ ಡ್ಯಾಡಿ ಟೈಟಲ್ಲೇ ಹೇಳುತ್ತೆ ಏನೋ ಇದೆ ಗುರು ಅಂತ. ಅಂದ್ರೆ ಅಪ್ಪ ಮಗನ ಸಂಬಂಧದ ಬಗ್ಗೆ ಹೇಳೋದಕ್ಕೆ ಹೋಗ್ತಾ ಇರುವಂತದ್ದ ಅಥವಾ ಆ, ವಿಭಿನ್ನವಾಗಿ ಏನೋ ಕರ್ನಾಟಕದ ಜನತೆಗೆ ಮುಟ್ಟಿಸುವಂತ ಪ್ರಯತ್ನ?
ಸರ್, ಟೈಟ್ಲಲ್ಲಿ ಗೊತ್ತಾಗುವಂಥದ್ದು ಅಪ್ಪ ಮಗನ ಸಿನಿಮಾ ಅಂತ.
ಓಕೆ.
ಬಟ್ ಅದನ್ನ ಮೀರಿ ಪ್ರತಿಯೊಂದು ಮನೇಲಿ ಅಪ್ಪ ಅಪ್ಪ ಮಗನಿಗೆ ರೀಚ್ ಆಗೋಂಥ ಒಂದು ಸಿನಿಮಾ ಸರ್.
ಹ್ಮ್ ಹ್ಮ್
ಬರೀ ಒಬ್ಬ ತಂದೆ ತಾಯಿ ಒಬ್ಬ ಅಪ್ಪ ಮಗನಿಗೆ ಅಥವಾ ಇಂಥ ಮಿಡಲ್ ಕ್ಲಾಸ್ ಅವ್ರಿಗೆ ಅಷ್ಟೇನೆ ಅಥವಾ ಸ್ಟ್ಯಾಂಡರ್ಡ್ ಪೀಪಲ್ಸ್ಗೆ ಅಷ್ಟೇನೆ ಅಂತಲ್ಲ, ಪ್ರತಿಯೊಬ್ಬ ಅಪ್ಪ ಮಗನ ಬದುಕಕ್ಕೆ ಒಂದು ಮಾದರಿಯ ಮಾದರಿಯಾಗಿ ಯಾರೋ ಒಬ್ರು ಇದ್ದಾರೆ ನಮ್ಮ ಇದರಲ್ಲಿ.
ಹ್ಮ್
ಸೊ ಅದ್ರ ಮೇಲೆ ಇರುವಂಥ ಸಿನಿಮಾ.
ಹ್ಮ್.
ಸೊ ಅದು ಇವಾಗ ಬಿಟ್ಕೊಟ್ರೆ ತಪ್ಪಾಗುತ್ತೆ, ಯಾಕಂದ್ರೆ ಇವಾಗ ಶೂಟ್ ಸ್ಟಾರ್ಟ್ ಹತ್ರದಲ್ಲಿದೆ. ಸೊ ಅದನ್ನ ಡೈರೆಕ್ಟ್ ಹತ್ರನೇ ಕೇಳ್ಬೇಕು ಕತೆ ಬಗ್ಗೆ.
ಅಲ್ಲ, ಅಂದ್ರೆ ಕತೆ ಬಗ್ಗೆ ಹೇಳ್ಬೇಡಿ ಸರ್. ಅಂದ್ರೆ ಆ ಸಿನಿಮಾದ ಒಂದು ಲೈನ್ ಅಂತ ತಗೊಳ್ಳೋದಕ್ಕೆ ಹೋದ್ರೆ ಓನ್ಲಿ ಅಪ್ಪ ಮಗನ ಕಾನ್ಸೆಪ್ಟ್ ಅಷ್ಟೇನಾ ಅಥವಾ ಅಂಡರ್ ವರ್ಲ್ಡ್ಗೆ ಏನಾದ್ರು? ಯಾಕೆ ಅಂತಂದ್ರೆ ಕೆಲವು ಡೈಲಾಗ್ಸ್ಗಳನ್ನು ಕೂಡ ಹೇಳಿದಿರ ನಿಮ್ಮ ಟ್ರೈಲರ್ ನಲ್ಲಿ. ಸೊ ಅಂಡರ್ ವರ್ಲ್ಡ್ ಕನೆಕ್ಟ್ ಆಗೋ ತರದಲ್ಲಿದೆ.
ಫಸ್ಟ್
ಸೊ ಅದ್ರ ಬಗ್ಗೆ ನಾನು ಆ ತರ ಕೇಳ್ತಾ ಇರುವಂತದ್ದು.
ಸರ್, ಇದೊಂಥರ ಹೆಂಗೆ ಅಂದ್ರೆ ಕ್ಲಾಸ್ಗೆ ಕ್ಲಾಸು ಅಂತಾನು ಅನ್ಸುತ್ತೆ, ಮಾಸ್ಕ್ ಮಾಸು ಅಂತಾನು ಅನ್ಸುತ್ತೆ. ಬಟ್ ಏನ ಬಾಸ್ ಹೇಳ್ದಂಗೆ ಏನೋ ಒಂದು ಮೆಸೇಜ್ ಇರ್ಬೇಕು ಒಂದು ಸಿನಿಮಾದಲ್ಲಿ ಅಂತ, ಮೆಸೇಜ್ ಜೊತೆಗೆ ಒಂದು entertainment sir.
Okay okay sir, ಅಂದ್ರೆ ನೀವು ಇದ್- ಈ ಒಂದು ಡಿಯರ್ ಡ್ಯಾಡಿ ಸಿನಿಮಾಗೆ ನಿಮ್ಮನ್ನ ಸೆಲೆಕ್ಟ್ ಮಾಡ್ಕೊಂಡಂತ ರೀತಿಗಳು, ಅಂದ್ರೆ ಡೈರೆಕ್ಟರ್ಗಳು ಯಾವ ತರ ಬಂದಿದ್ರು, ಯಾವ ತರ ಏನು ಪ್ರೊಡ್ಯೂಸರ್ಗಳಿಗೆ ಅಟ್ ಪ್ರೆಸೆಂಟ್ ಯಾವ ತರ ನಡೀತಾ ಇದೆ, ಅದು ಮಂದಗತಿಲಿ ಸಾಗ್ತಾ ಇದೆಯಾ ಅಥವಾ ವೇಗವಾಗಿ ಸಾಗ್ತಾ ಇದೆಯಾ, ಶೂಟಿಂಗ್ನ ಒಂದು ಪ್ರೊಸೆಸಿಂಗ್ ಎಲ್ಲ ಯಾವ ತರ?
ಸರ್, ನನ್ನನ್ನು ಸೆಲೆಕ್ಟ್ ಮಾಡ್ಕೊಳ್ಳೋ ಅಂಥದ್ದು ನಾನು ಇನ್ನೂ ಏನೂ ಮಾಡಿಲ್ಲ. ಸೆಲೆಕ್ಟ್ ಮಾಡ್ಕೊಂಡವ್ರೆ ಅನ್ನೋದಕ್ಕಿಂತ ನನಗೆ ಬ್ರದರ್ ಫ್ರೆಂಡ್ ಥರ ಇರೋಂಥ ಒಂದು ಇಬ್ರು ಮೂರು ಜನ ಜೊತೆಗೆ ನನ್ನ ಗುರುಗಳ ಸ್ಥಾನದಲ್ಲಿ ಒಂದು ಮೂರು ಜನ ಡೈರೆಕ್ಟರ್ಗಳಿದ್ದಾರೆ ಸರ್.
ಹ್ಮ್ ಹ್ಮ್
ಫಸ್ಟ್ನೇದಾಗಿ ಪ್ರಸಾದ್ ಸರ್ ಅಂದ್ಬಿಟ್ಟು, ಎರಡನೇದು ಗಿರಿಗೌಡ, ಇನ್ನೊಬ್ರು ವಿಜಯ್ ಅಂದ್ಬಿಟ್ಟು.
ಹ್ಮ್
ಸೊ ಆ ಮೂರು ಜನ ಗುರುಗಳು ನನಗೆ ಖುಷಿ ಆಗುತ್ತೆ. ನಾನು ಎಂಥ ವಿಕಾರವಾದ ಮನುಷ್ಯ ಇದ್ರೂ ಪರವಾಗಿಲ್ಲ, ನಿನ್ನ ಕೈಲಿ ಆಗುತ್ತೆ ಮಾಡು ಅಂತ ಇವತ್ತಿನವರೆಗೂ ಬ್ಯಾಕಲ್ಲಿ ಸಪೋರ್ಟಾಗಿ ನಿಂತ್ಕೊಂಡು ನಾನು ಓಡಾಡೋದಕ್ಕಿರ್ಬೋದು. ಸೊ ಡಿಯರ್ ಡ್ಯಾಡಿ ವಿಚಾರಕ್ಕೆ ಅಂತ ಬಂದರೆ ಒಂದು ಫೋರ್ ಟು ಫೈವ್ ಇಯರ್ಸ್ ಬಾಂಡಿಂಗ್ ನಮ್ದು ಅವ್ರದ್ದು.
ಓಕೆ
ಆ ಫೈವ್ ಇಯರ್ಸ್ ಬಾಂಡಿಂಗಿಂದ ಫಸ್ಟ್ ನಾವು ಒಂದು ಸಿನಿಮಾ ಯಾವ್ದಾದ್ರು ಒಂದು ಯಾವ್ದಾದ್ರು ಒಂದು ಸಿನಿಮಾ ಮಾಡೋಣ ಮಾಡೋಣ ಅನ್ಕೊಂಡು ಯಾವುದೋ ಬೇರೆ ಬೇರೆ ಕತೆಗಳ ಡಿಸ್ಕಷನ್ ಮಾಡಿ, ಅದಾದ್ಮೇಲೆ ಸತತ ಒಂದು ವರ್ಷಗಳ ಕಾಲ ನನ್ನ ಮತ್ತೆ ನಮ್ಮ ಗುರುಗಳಂದ್ರೆ ವಿಜಯ್ ಅವ್ರ ಮಧ್ಯೆ ಹೊಡೆದಾಟಗಳು, ಕಿತ್ತಾಟಗಳ ಕಿತ್ತಾಟಗಳಲ್ಲಿ ರೆಡಿ ಆದಂತ ಕತೆ ಡಿಯರ್ ಡ್ಯಾಡಿ.
ಓಕೆ ಖಂಡಿತ ಸರ್. ಅಂದ್ರೆ ಜನಗಳಿಗೆ ಏನಾದ್ರೂ ಒಂದು ಸಂದೇಶ ಮೂಡಿಸುವಂತದ್ದ ಅಥವಾ ಯಾವ ತರ ಅದ್ರ ಬಗ್ಗೆ ಹೇಳೋದಾದ್ರೆ?
ಸರ್, ಒಂದು ಜನಗಳಿಗೆ ಸಂದೇಶ ಮೂಡಿಸ್ಬೇಕು, ಸಂದೇಶ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ರಿಯಲ್ ಫ್ಯಾಕ್ಟ್ನ ತೋರಿಸ್ಬೇಕಂತ ಹೋಗಿರೋದು.
ಹ್ಮ್
ಬಟ್ ಇನ್ನೊಂದು ನನ್ನ ಮತ್ತೆ ಅವ್ರ ಮಧ್ಯೆ, ನನ್ನ ಅವ್ರ ಮನಸ್ಸಲ್ಲಿರುವಂಥ ಒಂದೇ ಒಂದು ಮೈಂಡ್ ಸೆಟ್ ಯಾವ್ದು ಈ ಸಿನಿಮಾ ವಿಚಾರಕ್ಕೆ ಅಂದ್ರೆ, ಸೊ ನಮ್ಗೆ ಯಾವುದೇ ತರ ಇವಾಗ ಫ್ಯಾನ್ಸ್ಗಳು ಬಂದು ನೋಡ್ತಾರೆ, ಫ್ಯಾನ್ಸ್ಗಳಿದ್ದಾರೆ, ಈ ಥರದ್ದು ಯಾವುದೂ ಇಲ್ಲ.
ಹ್ಮ್
ನಮ್ಗೆ ಸಪೋರ್ಟ್ ಮಾಡೋಂಥದ್ದು ಕನ್ನಡ ಜನತೆ. ಅದರಲ್ಲಿ ಇನ್ ಫಿಫ್ಟಿ ಪರ್ಸೆಂಟ್ ಒಂದು ಭಾಗ, ಒಂದು ನೈಂಟಿ ಪರ್ಸೆಂಟ್ ಭಾಗ ಅಂತಾನೆ ಹೇಳ್ಬೋದು ಸರ್. ನೈಂಟಿ ಪರ್ಸೆಂಟ್ ಭಾಗ ದರ್ಶನ್ ಸರ್ನ ಏನ್ ಲೈಕ್ ಮಾಡ್ತಾರೆ, ದರ್ಶನ್ ಸರ್ನ ಎಷ್ಟು ಜನ ಪ್ರೀತಿ ಮಾಡ್ತಾರೆ, ಅದ್ರಲ್ಲಿ ಅವ್ರ ಹುಡುಗ ಅಂತನೋ ಇಲ್ಲ ಅವ್ರ ಆಶೀರ್ವಾದ ಮಾಡಿದ್ದಾರೆ ಅಂತನೋ ಒಂದು ಹತ್ತು ಪರ್ಸೆಂಟ್ ಜನ ಬರ್ತಾರೆ ಸರ್. ಬಂದಂಥವ್ರು ಬೇಜಾರಾಗ್ಬಾರ್ದು. ಸೊ ಅವ್ರ ಆಶಾ ಅವರು ಮಾಡಿರೋ ಸಪೋರ್ಟ್ ವ್ಯರ್ಥ ಆಗ್ಬಾರ್ದು. ಯಾವತ್ತೂ ಅವ್ರ ಕಡೆಯಿಂದ ಆ ಹುಡುಗರು ಸಿನಿಮಾ ಮಾಡಿ ಒಳ್ಳೆ ಸಿನಿಮಾ ಮಾಡಿಲ್ಲ ಅಂತ ಅನ್ಕೋಬಾರ್ದು. ಆ ಒಂದು ಇಂಟೆನ್ಷನ್ ಮೈಂಡಲ್ಲಿ ಇಟ್ಕೊಂಡು ಒಂದ್ ಒಳ್ಳೆ ಕತೆ, ಒಂದ್ ಒಳ್ಳೆ ಸಿನಿಮಾ ಮಾಡ್ತಾ ಇದೀವಿ ಅಂತ ಅನ್ಕೊಂಡಿದೀವಿ
Okay, super sir. Okay, dear ಡ್ಯಾಡಿದಂತೂ ಆಯ್ತು. ಅಂದ್ರೆ ಇನ್ನೂ ಸಾಲ್ ಸಾಲ್ ಸಿನಿಮಾಗಳು ಕೂಡ ಇದೆ ಲೈನಲ್ಲಿ ಅನ್ನೋದು ಕೂಡ ಕೇಳ್ಪಟ್ಟೆ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ನೆಕ್ಸ್ಟ್ ಸಿನಿಮಾಗಳ ಬಗ್ಗೆ.
ಸರ್. ನೆಕ್ಸ್ಟ್ ಸಿನಿಮಾಗಳು ಸಾಲ್ ಸಾಲ್ ಸಿನಿಮಾಗಳಲ್ಲ ಸರ್. ನನಗೆ ಒಂದು ಸಿನಿಮಾ ಟೇಕ್ ಓವರ್ ಆಗೋದಕ್ಕಿಂತ ನನ್ನ ಜೀವನ ಒಂದು ಏಳೆಂಟು ವರ್ಷ ನರಕ ಆಗೋಗಿತ್ತು. ಪ್ರೊಡ್ಯೂಸರ್ಸ್ ಅದು ಭಗವಂತನಿಗೆ ಗೊತ್ತು ಸರ್. ನಾವು ಯಾವ ನಮ್ಮ ಅಪ್ಪನೂ ಏನು ಕೋಟ್ಯಾಧೀಶ್ವರ ಅಲ್ಲ, ನಮ್ಮಪ್ಪ ಎಣ್ಣೆ ಕುಡ್ಕೊಂಡು ಮನೆ ಹತ್ರ ರೈತರ ಕೆಲಸ ಮಾಡೋದು. ಸೊ ಅದರಿಂದ ಇನ್ನೊಂದು ಏನಂದ್ರೆ ದರ್ಶನ್ ಸರ್ ಕೊಟ್ಟಿರೋ ವರ ಆಶೀರ್ವಾದ. ಯಾಕಂದ್ರೆ ಎಲ್ಲರೂ ಕೇಳ್ತಾ ಇದ್ರು, ನಿಮ್ಗೆ Darshan sir D boss fan ಅಂತ ಹೇಳ್ತೀಯ, ಡಿ ಬಾಸ್ ಫ್ಯಾನ್ ಅಂತ ಹೇಳ್ತೀಯ, ಏನ್ ಸಿಕ್ತು ಅಂತ. ಈ ಒಂದು ವರ ಕೊಟ್ಟವ್ರೆ ಸರ್. ಮಂಡ್ಯ ಫಂಕ್ಷನ್ ಅಲ್ಲಿ ಕರ್ದ್ಬಿಟ್ಟು ಮಾತಾಡ್ಸಿದ್ರು. ಆ ಮಾತಾಡ್ಸಿ ನಿನ್ ಸಿನಿಮಾ ಬಗ್ಗೆ ಏನಾಯ್ತು ಅನ್ನೋ ಒಂದು ಮಾತನ್ನ ಕೇಳ್ತಾರೆ. ಯಾಕಂದ್ರೆ ನನ್ನ ಸಿನಿಮಾ ಎರಡು ಸಿನಿಮಾ ಟೈಟ್ಲ್ ಕಾರ್ಡ್ ನನ್ನ ದರ್ಶನ್ ಸರೇ ಓಪನ್ ಮಾಡಿದ್ದು ಕ್ರಾಂತಿ ಸಿನಿಮಾ ಪ್ರಮೋಷನ್ ಟೈಮಲ್ಲಿ.
ಹೌದು.
ಅವಾಗ ಓಪನ್ ಮಾಡಿದ್ಮೇಲೆ ತುಂಬಾ ಲೇಟ್ ಆಯ್ತಲ್ವಾ ಚಿನ್ನ ಮಾಡ್ಬೇಕು ಅಂದ್ಮೇಲೆ ನಿಂತಿದ್ದಂಥ ಸಿನಿಮಾ ಒಂದು ಕೆರೆನೇ ಇಲ್ದೇನೆ ಖಾಲಿ ಬರಡು ಭೂಮಿ ಆಗಿದ್ದು ಇವತ್ತು ಮಳೆ ಬಂದು ಅದ್ರ ತುಂಬಾ ನೀರ್ ತುಂಬಿ ಅದು ಅಲ್ಲಿ ತುಂಬಿದಲ್ಲದೆ ಬೇರೆ ಕಡೆನೂ ಹರಿತಾ ಇದೆ ಸರ್. ಅಂದ್ರೆ ಈ ಸಿನಿಮಾ ಪ್ರೊಡ್ಯೂಸರ್ ಸಿಕ್ಕಿದಲ್ದೇನೆ ಬೇರೆ ಸಿನಿಮಾಗಳು ಇವಾಗ ಅನ್ಕೊಂಡಿದ್ವಿ, ಮಾತಾಡ್ತಾ ಇದ್ವಿ, ಆ ಸಿನಿಮಾಗಳು ಸಮೇತ ಟೇಕ್ ಓವರ್ ಆಗಂತ ಒಂದು ಆ ತರ ಒಂದು ವರ ಸಿಕ್ತಂಗಾಗಿತ್ತು.
ಹ್ಮ್
ಇದು ಕ್ರೆಡಿಟ್ ನನ್ಗೆ ಹುಡ್ಕೊಂಬಂದ್ರು ಅಥವಾ ಯಾರೋ ಬಂದ್ಬಿಟ್ಟು ನನ್ಗೆ ನಾನೇನೋ ದೊಡ್ಡವನ್ ತರ ಅದು ಇದು ಅನ್ನೋದು ಏನಿಲ್ಲ ಸರ್. ಇದು ದರ್ಶನ್ ಕೊಟ್ಟಿರೋ ಅಂತ ಒಂದು ಭಿಕ್ಷೆ, ಒಂದು ವರ. ದರ್ಶನ್ ಸರ್ ಅವರು ಕೊಟ್ಟಿರುವಂತ ಒಂದು ಭಿಕ್ಷೆ ಸರ್ ಇದು.
Okay, super sir. ಅಂದ್ರೆ ಲೈಕ್ ಇತ್ತೀಚಿನ ದಿನಮಾನಗಳಲ್ಲಿ ಅಂತ ತಗೊಳ್ಳೋದಕ್ಕೆ ಹೋದಾಗ ಅಥವಾ ಹಳೆಯದಂತ ತಗೊಳ್ಳೋದಕ್ಕೆ ಹೋದ್ರು ಕೂಡ ಹೊಸಬರುಗಳು ಬಂದಾಗ ಆದಷ್ಟು ತುಂಬಾ ಕಷ್ಟಗಳನ್ನೇ ನೋಡ್ಕೊಂಡು ಬರುವಂತಹ ಒಂದು ಸನ್ನಿವೇಶಗಳಿರುತ್ತೆ. ಆದ್ರೆ ಡಿ ಬಾಸ್ ಅವರೇನೆ ನಿಮ್ಗೆ ಆಶೀರ್ವಾದ ಮಾಡಿರ್ತಕ್ಕಂತಹದ್ದು, ಓಕೆನಾ? ಅಂದ್ರೆ ಹೊಸಬರುಗಳು ಬಂದಾಗ ಕೈ ಚಾಚಿ ಕರೆದು ಅವ್ರಿಗೆ ಒಳ್ಳೇದಾಗ್ಲಿ ಚಿನ್ನ ಅಂತ ಹೇಳುವಂಥದ್ದು ಡಿ ಬಾಸ್ ಅವರ ಗುಣ. ಸೊ ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ ಅಂದ್ರೆ, ಎಷ್ಟೋ ಜನಗಳಿಗೆ ಡಿ ಬಾಸ್ ಅವ್ರನ್ನ ಮೀಟ್ ಮಾಡಬೇಕು, ಅಟ್ಲೀಸ್ಟ್ ಒಂದು ಫೋಟೋ ತೆಗೆಸ್ಕೋಬೇಕು ಅಥವಾ ಅವ್ರನ್ನ ನೋಡ್ಬೇಕು ಅನ್ನೋ ಅಂತಂದು ಇದ್ರಲ್ಲೇ ಇರ್ತಾರೆ ಎಲ್ಲರೂ ಕೂಡ ಕೆಲವರು. ಸೊ ಅಂಥದ್ರಲ್ಲಿ ನಿಮ್ಗೆ ಆಶೀರ್ವಾದ ಕೂಡ ಸಿಗುತ್ತೆ, ಒಳ್ಳೇದಾಗ್ಲಿ ಚಿನ್ನ, ಮಾಡು, ಬೇಗ ಮಾಡು ಅಂತ ಅಂದ್ಬಿಟ್ಟು. ತುಂಬಾ ನಾನು ಕೂಡ ಕೆಲವು ಸಿಚುವೇಶನ್ಸ್ ಅಲ್ಲಿ ನೋಡ್ಕೊಂಡ್ ಬಂದಿರೋ ಪ್ರಕಾರ, ಲೈಕ್ ಎಲ್ಲಾದ್ರೂ ಹೋದಾಗ ಅಥವಾ ನಾವೆಲ್ಲಾದ್ರೂ ಪ್ರೆಸ್ ಮೀಟ್ ನಲ್ಲಿದ್ದಾಗ ಡಿ, ಡಿ ಬಾಸ್ ಅವ್ರು ಏನಾದ್ರು ನೋಡೋದು, ರೈ ಇಲ್ಲೇನೋ ಮಾಡ್ತಾ ಇದೀಯಾ, ನಡಿ ಆಚೆ, ಫಸ್ಟ್ ಹೋಗಿ ಅಲ್ಲಿ ಕೆಲ್ಸದ ಕಡೆ ಗಮನ ಕೊಡು, ಸಿನಿಮಾದ ಕಡೆ ಗಮನ ಕೊಡು ಅಂತ ಹೇಳಿರೋದು ನಾವು ಕಣ್ಣಾರೆ ನೋಡಿರುವಂತದ್ದು. ಸೊ ಎಷ್ಟು ಖುಷಿ ಇದೆ ಅದ್ರ ಬಗ್ಗೆ, ಏನ್ ಅನ್ಸುತ್ತೆ?
ಸರ್ ಹೇಳಿದ್ನಲ್ಲ ಸರ್, ದೇವ್ರು ಕೊಟ್ಟಿರೋ ವರ. ಆ ಜೊತೆಗೆ ಆ ಜಾಗಕ್ಕೆ ಹೋಗೋಕೆ ಒಂದ್ ಸ್ವಲ್ಪ ಜನ ನನ್ನ ಅಣ್ಣಂದ್ರು ಅಂತ ಏನ್ ಹೇಳ್ತೀನಿ, ಅವರು ಅಲ್ಲಿ ಆ ಜಾಗಕ್ಕೆ ಹೋದ್ಮೇಲೆ ಫಸ್ಟ್ ಹೋಗುವಾಗ ಕುಮಾರಣ್ಣ ಜೊತೆಗೆ ನನ್ನ ಟೀಮ್ ಅವರು, ಗೋವಿಂದಣ್ಣ, ಅಭಿಯಣ್ಣ ಅವರೆಲ್ಲ ಹೋದಾಗ ಫಸ್ಟ್ ನಾವು ನಮ್ಮ ಮುಖಗಳನ್ನ ನೋಡಿರ್ಲಿಲ್ಲ ಫಸ್ಟ್ ಅವ್ರು. ಆದ್ರೂ ನಾವೇನ್ ಮಾಡ್ತೀವಿ ಅಂದ್ರೆ ಅದಕ್ಕೆ ಒಪ್ಪಿಗೆ ಕೊಟ್ಟು ಸಾಥ್ ಕೊಟ್ರು.
ಹ್ಮ್.
ಅದಾದ್ಮೇಲೆ ನನ್ಗೆ ಅವ್ರ ಸುತ್ತ ಒಡ್ಡಾಡುವಾಗ ಒಂದ್ ಶಕ್ತಿ ಅಂದ್ರೆ ಇವಾಗ ಏನ್ ನಾರ್ಮಲ್ ಆಗಿ ಯಾವ ಜನ್ಮದ ಏನ್ ಪುಣ್ಯನೇನೋ ಗೊತ್ತಿಲ್ಲ, ಯಾವ ರೂಪದಲ್ಲೋ ವಿನಯಣ್ಣ ಅನ್ಬಿಟ್ಟು ಪರಿಚಯ ಆದ್ರು, ಸ್ಟೋನಿ ಬ್ರೋಕ್ ವಿನಯಣ್ಣ ಅನ್ಬಿಟ್ಟು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ನಾನು ಸಿನಿಮಾ ಮಾಡ್ತಿದ್ದೀನಿ ಅಂತ ಗೊತ್ತಾದಾಗ, ಸಿನಿಮಾ ಅದು ಓಡ್ ಹಿಂಗ್ ಒಡ್ಡಾಡ್ತಿರೋದೆಲ್ಲ ಗೊತ್ತಾದಾಗ ಸರ್, ಬೇರೆ ಪದಗಳು ಹೇಳಿದ್ರೆ ಕಮ್ಮಿ ಆಗುತ್ತೆ. ನನ್ನ ಒಂದು ಒಂದು ಹಾರ್ಟ್ ಕೆಲವು ಟೈಮ್ ಹಾರ್ಟ್ ಬೀಟ್ ಒನ್ ಅವರ್ಗೆ ಎಪ್ಪತ್ತು ಸಲ ಬಡ್ಕೊಳ್ಳುತ್ತೆ, ಅದರಲ್ಲಿ ಎಪ್ಪತ್ತೆರಡು ಸಲ ಬಡ್ಕೊಳ್ಳುತ್ತೆ. ಅದ್ರಲ್ಲಿ ಒಂದು ಅರವತ್ತೈದು ಸಲ ನನ್ನ ತಾಯಿ ಮತ್ತೆ ಡಿ ಬಾಸ್ ಮೀಸಲಿಟ್ಟಿದ್ರೆ ಇನ್ನ ಏಳು ಸಲ ಅದ ಆ ಅಣ್ಣ ಬಡ್ಕೋತವ್ರೆ. ಸೊ ಅಷ್ಟು ಒಂದು ಬಾಂಡಿಂಗ್ ಆಗಿ ಇಟ್ಕೊಂಡು ಸ್ವಂತ ಫ್ಯಾಮಿಲಿ ತರ ಟ್ರೀಟ್ ಮಾಡಿ ಆಗುತ್ತೆ, ನೀನ್ ಏನ್ ಬೇಕು ಸಪೋರ್ಟ್ ನಾನು ಮಾಡ್ತೀನಿ ಅಂತ ಇವತ್ತಿಗೂನು ಆ ಮಾಡು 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 ಅಂತ ಹೇಳ್ಕೊಂಡು ಪ್ರತಿಯೊಂದು ವಿಚಾರದಲ್ಲೂ ಸ್ಟೆಪ್ ವೈಸ್ ನನಗೆ ಸಪೋರ್ಟ್ ಮಾಡ್ತಿದ್ದಾರೆ.
ಹ್ಮ್.
ನಾನು.